ದನಿ ಮೂವಿಗೆ ಎಲ್ಲರೂ ನೋಡಿ ಹಾರೈಸಿ ಸಪೋರ್ಟ್ ಮಾಡಿ ಅಂತ ಎಲ್ಲರ ಹತ್ರನೂ ಕೇಳ್ಕೊತಿದ್ವಿ. Thank you all.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು Adarsh smiler ಅಂತ. ಆ, ನಾನು ಸುಮಾರು ಫಿಲಮ್ ಇಂಡಸ್ಟ್ರಿಯಲ್ಲಿ ಸುಮಾರು ಎಂಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಆ, ಸಣ್ಣ ಪುಟ್ಟ ರೋಲ್ ಆಗಿರ್ಬೋದು, ಸೀರಿಯಲ್ಗಳಲ್ಲಿ ಗ್ಯಾಂಗ್ ಆಗಿರ್ಬೋದು, ಈ ಥರ ಎಲ್ಲ ಪ್ರಯತ್ನ ಪಡ್ತಾನೆ ಇದ್ದೆ. ಈಗ ನನಗೊಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ. ನಮ್ಮ ಅಗಸ್ತ್ಯ ರಾಜ್ ಅವರು ಅವ್ರು ಕರೆದು ನನಗೆ ತುಂಬ ಕಷ್ಟಪಟ್ಟಿದ್ದೆ, ಇಷ್ಟು ದಿವಸ ನೋಡಿದ್ದೀನಿ, ನಮ್ಮ ಸಿನಿಮಾದಲ್ಲಿ ಒಂದು ಬಾ ನಿನ್ಗೇನೋ ಕೆಲಸ ಕೊಡ್ತೀನಿ ಅಂತ ಕರೆದು ಕೆಲಸ ಕೊಟ್ಟಿದ್ದಾರೆ. ಹಾಗೆ ದರ್ಶನ್ ಅವರು, ಅವ್ರಿಗೂ ಒಳ್ಳೇದಾಗಲಿ. ಅವರು ಪ್ರಪ್ರಥಮ ಬಾರಿಗೆ ಹೀರೋ ಆಗಿ ಲಾಂಚ್ ಆಗ್ತಿದ್ದಾರೆ. ಮತ್ತು ನಮ್ಮ ಶ್ರುತಿ ಮೇಡಮ್ ಅವರು, ಇವರು ಅಷ್ಟೇ, ಇವರು ತುಂಬ ಸಿನಿಮಾದಲ್ಲೆಲ್ಲ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೂ. ಆಲ್ಮೋಸ್ಟ್ ಈ ಸಿನಿಮಾಗೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳು ಏನೋ ತೆರೆ ಮೇಲೆ ಬರ್ತಿದ್ದೀವಿ, ಬೆಳ್ಳಿ ತೆರೆ ಮೇಲೆ, ದಯವಿಟ್ಟು ನೀವು ಕೈ ಹಿಡಿದು ಕಾಪಾಡಿ ಅಂತ ಕೇಳ್ಕೊಳ್ತೀನಿ. ಮಾತಾಡ.
ಸರ್ ನಮಸ್ತೆ, ನನ್ನ ಹೆಸರು ಅಭಿಷೇಕ್ ಅಂತ. ಹಲೋ ಸರ್,
ಈ ಸಿನಿಮಾದಲ್ಲಿ ಏನು ಸಂಭಾಷಣೆ ಮಾಡಿದ್ದೀರಾ?
ಸರ್ ಕತೆ ಮತ್ತೆ ಇದು ಚಿತ್ರಕತೆ ಅಂದರೆ ಸ್ಕ್ರೀನ್ ಪ್ಲೇನ ನಾನು ಬರ್ದಿದ್ದೀನಿ. ಕತೆ ಬಂದು ನಮ್ಮ ಇವ್ರು ದರ್ಶನ್ ಅವ್ರದ್ದೇನೆ. ಅದನ್ನು ನಾನು ಸ್ಕ್ರೀನ್ ಪ್ಲೇ ಆಗಿ ಮಾತ್ರ ನಾನು ಸ್ಕ್ರೀನ್ ಮೇಲೆ ಏನು ಬರ್ಬೋದು ಅದನ್ನು ನಾನು ಚಿತ್ರೀಕರಣನ ಬರ್ಕೊಂಡಿದ್ದೀನಿ ಅಷ್ಟೇ. ಅದು ಹೊಸದಾಗಿ ಪ್ರಯತ್ನ ಪಟ್ಟು ಮಾಡ್ಕೊಂಡಿರೋದು. ಅಂದರೆ ನಾವು ಒಂದಷ್ಟು ಕೆಲವೊಂದು ಸಣ್ಣ ಪುಟ್ಟಗಳ ಮಾಡಿದ್ವು, ಯಾವುದು ಇದಾಗಿ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲ.